ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಮುಡಬೂಳ ಗ್ರಾಮದ
ಅವಧೂತರಾದಂಥ ಶ್ರೀ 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 ರಂಗಲಿಂಗೇಶ್ವರರ 16ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮದ ನಿಮಿತ್ತವಾಗಿ ಮಾತೋಶ್ರೀ
ಕಾರ್ಯಕ್ರಮಗಳು, ನೃತ್ಯ ಪ್ರದರ್ಶನ ಕಾರ್ಯಕ್ರಮಗಳು, ಸಂಗೀತ ಭಜನೆ ಕಾರ್ಯಕ್ರಮಗಳನ್ನು ಈ ಒಂದು ಮಠದಲ್ಲಿ ಆಚರಣೆ ಮಾಡಲಾಗುತ್ತದೆ.
ಕಾರ್ಯಕ್ರಮ ಡೊಳ್ಳಿನ ಪದ ಭಜನ ನಿರಂತರವಾಗಿ 27 ತಾರೀಕು ತನಕ.
ಮೂರನೇ ದಿನ ಕರಿಗಡುಬು ಅಂತ ಮಾಡುತ್ತೇವೆ. ಆಮೇಲೆ ನಾಲ್ಕನೇ ದಿನ ಪಾಯಸ, ಹಂಗೆ ನಿರಂತರವಾಗಿ ಜೋಳದ ಕಡುಬು, ಚಕ್ಕಲಿ, ಬೂಂದಿ.
ಏನಪ್ಪ ಅಂತಂದರೆ ಕ್ರಿಕೆಟ್ ಟೂರ್ನಮೆಂಟ್ ಅನ್ನೋದು ಕಾರ್ಯಕ್ರಮ. ಅದರಲ್ಲಿ ಎಲ್ಲ ಗ್ರಾಮೀಣ ಮಟ್ಟದ
ಬೆಂಗಳೂರಲ್ಲಿ ಕೋಮದಲ್ಲಿ ಹೋಗಿರ್ತಕ್ಕಂಥ ಸ್ಥಿತಿಯಲ್ಲಿದ್ದರು. ಆವಾಗ ನಾನು ಪ್ರತಿನಿತ್ಯನೂ ಇಲ್ಲಿಗೆ ಮುತ್ಯಾರನ್ನ ನಂಬ್ಕೊಂಡು ಗೇಸಿಂದ ಇಲ್ಲಿಗೆ ಬರ್ತಿದ್ದೆ. ಮಠಕ್ಕೆ ಬಂದ ಗೇಸಿಂದ ಮುತ್ಯಾರ ಹತ್ರನೇ ಬೇಡ್ಕೊತಿದ್ದೆ ನಾನು. ಇಲ್ಲಿ ಬಂದು ಕಣ್ಣೀರು ತೆಗೆಯೋದು, ಇದು ಮಾಡೋದು, ಅದು ಮಾಡಿದಾಗ ಆ ತ್ರಿಶೂಲಪ್ಪರ ಇದರಿಂದ ಅವರ ವಾಕ್ಯದಿಂದ ಅವರು ಈಗ ಆರಾಮಾಗುತ್ತೆ, ಇದಾಗುತ್ತೆ ತಗೋ.
ಅವರು ಪವಾಡ ಮಾಡಿದ್ದು ನೋಡ್ಕೊಂಡು ಭಾಳ ಭಾಳ ಪವಾಡ ಮಾಡ್ಯಾರ ಅವರು. ಅಳಿಗೇರಿ ತಾತನ ಬಿಲ್ಲಿ ಹೋಗಿ ಅವರು ಶಿಷ್ಯಗಳು ಆಗ್ಯಾರ ರೀ ಅವರು. ಸೀತಣ್ಣ ಹೊಸಮನಿ ಅವರು, ಹನುಮಂತರಾಯ ಗಡೇಶ್ವರ ಅವರು ಮೆರವಣಿಗೆ ಮಾಡಿ ಕರ್ಕೊಂಡು ಹೋದ್ರು ರಂಗಲಿಂಗೇಶ್ವರ ರೀ. ಅವರು ಗಳೆ ಹೊಡೆದ್ರು ರೀ. ಅವರು ಎತ್ತಿಗೊಂದು ಬೇಗಳು ಬೀಳ್ತಾರೆ ಅವರು. ಎತ್ತುಗಳಿಗೆ ಅಂಬ್ಲಯ್ಯ ಬೆಳ್ಳಿ ಅಂತ ಕರಿತಾರೆ ಎತ್ತುಗಳಿಗೆ.
ನಮಸ್ಕಾರ ರೀ.
ನಮಸ್ಕಾರ.
ಸೊ ಈ ರೀತಿ ಅಂದ್ರೆ ಈ ಬಾರಿ ನವರಾತ್ರಿ ವಿಶೇಷವಾಗಿ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾವೆ?
ಕಲಿಯುಗದ ಕಡೆ ಶರಣರಾದಂಥ ಕೂಡಲೂರು ಬಸವಲಿಂಗೇಶ್ವರ ಪರಂಪರೆ ಶಿಷ್ಯರಾದಂಥ ಮಾರುತೇಶ್ವರರ, ಆಮೇಲೆ ಅವ್ರ ಶಿಷ್ಯರಾದಂಥ ರಂಗಲಿಂಗೇಶ್ವರರ 16ನೇ ಪುಣ್ಯಾರಾಧನೆ ಕಾರ್ಯಕ್ರಮ 22ರಿಂದ 28ರ ತನಕ ನಾವು ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮಗಳು ನಾವು ನಡೆಸ್ತಾ ಇರ್ತೀವಿ. ದೊಡ್ಡ ಸ್ವಾಮೀಜಿಗಳು, ರಾಜಕೀಯ ಗಣ್ಯ ವ್ಯಕ್ತಿಗಳು ಮತ್ತು 7 ದಿನವೂ ಪ್ರವಚನ ಇರುತ್ತದೆ ರೀ.
ಅಂದ್ರೆ ಪ್ರತಿನಿತ್ಯ ಭಜನೆ ಕಾರ್ಯಕ್ರಮ ಆಗಿರ್ಬೋದು,
ಭಜನೆ ಕಾರ್ಯಕ್ರಮ, ಡೊಳ್ಳಿನ ಕಾರ್ಯಕ್ರಮ ಮತ್ತು ಅದು ಪ್ರತಿನಿತ್ಯದ ಪ್ರಸಾದ ಸೇವೆಯನ್ನು ಅನ್ನೋದಂತ ಒಂದೊಂದು ರೀತಿಯಾಗಿ 7 ದಿನವೂ ಪ್ರಸಾದಗಳು ಇರ್ತಾವೆ ರೀ.
ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ಮುಡಬೂಳ ಗ್ರಾಮದಲ್ಲಿ ಕಲಿಯುಗದ ಕಡೆ ಶರಣರು ಶ್ರೀ ಮಾರುತೇಶ್ವರರ ಶಿಷ್ಯರು ಹಾಗೂ ಅವಧೂತರಾದಂಥ ಶ್ರೀ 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 ರಂಗಲಿಂಗೇಶ್ವರರ 16ನೇ ವರ್ಷದ ಪುಣ್ಯಾರಾಧನೆಯ ಕಾರ್ಯಕ್ರಮದ ನಿಮಿತ್ತವಾಗಿ ಮಾತೋಶ್ರೀ ಮಹಾದೇವಿ ಅಮ್ಮನವರು ಹಾಗೂ ಸದ್ಗುರು ಶ್ರೀ ತ್ರಿಶೂಲಪ್ಪ ಶರಣರವರ ಮಾರ್ಗದರ್ಶನದಲ್ಲಿ ಈ ಬಾರಿ 16ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಮುಡಬೋಳು ಗ್ರಾಮಸ್ಥರು ಹಾಗೂ ರಂಗಲಿಂಗೇಶ್ವರರ ಮಠದ ಎಲ್ಲ ಸದ್ಭಕ್ತರ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈ ತಿಂಗಳು ದಿನಾಂಕ 22-9-2025ರಿಂದ 28-9-2025ರವರೆಗೆ ಸಪ್ತ ದಿನಗಳವರೆಗೂ ಸಹ ದೀಪಾರಾಧನೆ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳು ಮತ್ತು ಸೇರಿದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಠದಿಂದ ವಿಶೇಷವಾಗಿ 7 ದಿನಗಳಲ್ಲಿ ಪ್ರತಿದಿನ ಸಹ ಪ್ರಸಾದ ವ್ಯವಸ್ಥೆ ಇರುತ್ತದೆ ಹಾಗೂ ಅನೇಕ ರಾಜಕೀಯ ಧುರೀಣರು, ಶಿಕ್ಷಕರು, ಉಪನ್ಯಾಸಕರು, ವಿಚಾರವಂತರು, ಪ್ರಗತಿಪರರು, ಭಾಷಣಕಾರರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲದೆ ಬೇರೆ ಜಿಲ್ಲೆಗಳಿಂದ ಹಾಗೂ ಹೊರ ರಾಜ್ಯದಿಂದ ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳತಕ್ಕಂಥದ್ದು ಈ ಮಠದ ವಿಶೇಷ. ಮತ್ತು ಆರೋಗ್ಯ ಶಿಬಿರವನ್ನಾಗಿರಲಿ, ರಕ್ತದಾನ ಶಿಬಿರ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಲ್ಲದೆ ಆ ಸಮಾಜದಲ್ಲಿನ ವಿಶೇಷ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನಿಸಿ ಮತ್ತು ಕ್ಷೇತ್ರವಾರು ವಿಶೇಷ ಸಾಧನೆಗೈತಕ್ಕಂಥ ಮಹನೀಯರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಸಹ ಮಾಡ್ತಾರೆ. ಅದೇ ರೀತಿ 27-9-2025ರಂದು ವಿಶೇಷವಾಗಿ ಧರ್ಮಸಭೆ ನಡೆಯಲಿದ್ದು, ಆ ಧರ್ಮಸಭೆಯಲ್ಲಿ ಶ್ರೀ ತ್ರಿಶೂಲಪ್ಪರ ಶರಣರ ಸಾನ್ನಿಧ್ಯದಲ್ಲಿ ವಿವಿಧ ಮಠದ ಮಠಾಧೀಶರು, ಶಾಖಾ ಮಠದ ಮಠಾಧೀಶರು, ರಾಜಕೀಯ ಧುರೀಣರು, ಕ್ಷೇತ್ರದ ಸಮಾಜದಲ್ಲಿ ಅನೇಕ ಹೋರಾಟಗಾರರು ಸಹ ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಆ 7 ದಿನಗಳವರೆಗೂ ಸಹ ಪ್ರವಚನ ಹಾಗೂ ಭಜನಾ ಕಾರ್ಯಕ್ರಮ ಇದ್ದು, ಈ ಕಾಲಘಟ್ಟಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ಸ್ವಾಸ್ಥ್ಯ ಸಮಾಜವನ್ನು, ಆರೋಗ್ಯಕರ ಸಮಾಜವನ್ನು ನೀಡುವಲ್ಲಿ ಆಧ್ಯಾತ್ಮಿಕತೆಯ ಕಾರ್ಯಗಳು ಏನಿದ್ದಾವೆ, ರಂಗಲಿಂಗೇಶ್ವರ ಬದುಕಿನ ಜೀವನ ಚರಿತ್ರೆ ಏನಿದೆ, ಕೂಡಲೂರು ಬಸವಲಿಂಗೇಶ್ವರ ಪರಂಪರೆಯ ಸೈದ್ಧಾಂತಿಕ ಸಿದ್ಧತೆಗಳೇನು, ಅದನ್ನು ಪಾಲನೆ ಮಾಡ್ತಕ್ಕಂಥ ರೀತಿ ನೀತಿಗಳೇನು ಅನ್ನೋದರ ಕುರಿತು ಈ ಕಾರ್ಯಕ್ರಮದ ಪ್ರತಿನಿತ್ಯದ ಉಪನ್ಯಾಸ ಕಾರ್ಯಕ್ರಮಗಳೇ ಹೇಳಲಾಗ್ತದೆ. ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರು, ಮಹಿಳೆಯರು, ಪುರುಷರು ಮತ್ತು ವಿಶೇಷವಾಗಿ ಆ ಜನಪ್ರತಿನಿಧಿಗಳು ಸಹ ಇಲ್ಲಿ ರಾತ್ರಿಯವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ರಂಗಲಿಂಗೇಶ್ವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರ್ತಕ್ಕಂಥದ್ದು ವಿಶೇಷವಾಗಿದೆ. ವಿಶೇಷವಾಗಿ ಹೇಳ್ಬೇಕಂತಂದರೆ ಈ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ತ್ರಿಶೂಲಪ್ಪ ಶರಣರು ಅತ್ಯಂತ ಪ್ರಬುದ್ಧರು, ವಿಚಾರವಂತರು ಮತ್ತು ರಂಗಲಿಂಗೇಶ್ವರ ಬಸವಲಿಂಗೇಶ್ವರ ಒಂದು ಪರಂಪರೆಯಲ್ಲಿ ಅವ್ರು ನಡೆದು ಬಂದಿರತಕ್ಕಂಥ ಹಾದಿ ಎಲ್ಲರಿಗೂ ಮಾದರಿಯಾಗಿದೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ದಿನೇ ದಿನ ಅವರ ಭಕ್ತರಿಂದ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು. ಪ್ರತಿ ವರ್ಷಕ್ಕೂ ವರ್ಷಕ್ಕೂ ಕಾರ್ಯಕ್ರಮಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು, ಗಟ್ಟಿತನದ ಕಾರ್ಯಕ್ರಮಗಳನ್ನು ಮತ್ತು ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೋಗ್ತಕ್ಕಂಥದ್ದು ಎಲ್ಲ ಭಕ್ತರೊಂದರಿಗೆ ಒಂದು ಧೈರ್ಯ ಸಿಕ್ಕಂತಾಗಿದೆ. ಮತ್ತು ಈ ಮಠದ ಕೀರ್ತಿಯು ಸಹ ರಾಜ್ಯದ ಗಡಿ ದಾಟಿ ಹೋಗಿರ್ತಕ್ಕಂಥದ್ದು ಈ ಮಠದ ಪರಮ ಪೂಜ್ಯರ ಆ ಪರಿಶ್ರಮವನ್ನು ಮತ್ತು ನಮ್ಮ ರಂಗಲಿಂಗೇಶ್ವರ ಮಹಿಮೆಯನ್ನು ಸಾರ್ತಕ್ಕಂಥದ್ದನ್ನು ತಿಳಿಸಿಕೊಡ್ತದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ಈ ವರ್ಷವೂ ಕೂಡ ವಿಶೇಷವಾಗಿ ಮತ್ತು ಇನ್ನೂ ಅದ್ಭುತವಾಗಿ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಕ್ರಮದ ಸಿದ್ಧತೆಯಲ್ಲಿ ತೊಡಗಿದ್ದೇವೆ.
ವೈದ್ಯಕೀಯ ತಪಾಸಣಾ ಶಿಬಿರ ಇರ್ತದೆ.
ಅದೇ ರೀತಿ ವೈದ್ಯಕೀಯ ತಪಾಸಣೆ ಶಿಬಿರ, ಪರಿಸರ ಜಾಗೃತಿಗಾಗಿ ಗಿಡ ಮರಗಳನ್ನು ನೆಡ್ತಕ್ಕಂಥ ಶಿಬಿರ ಇರ್ಬೋದು, ರಕ್ತದಾನ ಶಿಬಿರ ಹಾಗೂ ಕೊನೆಯ ದಿನ 28ನೇ ತಾರೀಕಂದು ದಿನ ಪೂರ್ತಿ ಆ ದಿನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ರಂಗಲಿಂಗೇಶ್ವರ ಗದ್ದಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮವೂ ಸಹ ಆ ದಿನ ನಡೀತಕ್ಕಂಥದ್ದು, ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಕ್ಕಂಥದ್ದು.
ಶ್ರೀ ರಂಗಲಿಂಗೇಶ್ವರರ ಒಂದು ಪುಣ್ಯಸ್ಮರಣೆ 22ರಿಂದ 28ನೇ ಇದೇ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡಲಾಗುತ್ತದೆ. ಆದ ಕಾರಣ ಪ್ರತಿಯೊಂದು ದಿನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ ಪ್ರದರ್ಶನ ಕಾರ್ಯಕ್ರಮಗಳು, ಸಂಗೀತ ಭಜನೆ ಕಾರ್ಯಕ್ರಮಗಳನ್ನು ಈ ಒಂದು ಮಠದಲ್ಲಿ ಆಚರಣೆ ಮಾಡಲಾಗುತ್ತದೆ.
ಭಜನ ನಿರಂತರವಾಗಿ 27 ತಾರೀಕು ತನಕ.
ಈ ಸಾಂಸ್ಕೃತಿಕ ಕಾರ್ಯಕ್ರಮ ಎಷ್ಟು ದಿನಗಳವರೆಗೆ ನಡೀತದೆ?
7 ದಿನ ನಡೀತದೆ.
7 ದಿನ.
7 ದಿನ.
ಅಂದ್ರೆ ಪ್ರತಿನಿತ್ಯವೂ ಕೂಡ?
ಪ್ರತಿನಿತ್ಯ ಡೊಳ್ಳಿನ ಪದ ಒಂದಿನ ಇರ್ತದೆ 26ನೇ ತಾರೀಕು.
ಹಾಂ.
ಭಜನೆ ನಿರಂತರವಾಗಿ ಭಜನೆ, ಪ್ರಸಾದ 27 ತಾರೀಕು ತನಕ ಪ್ರಸಾದ ಲಾಸ್ಟ್ ಅಂದ್ರೆ ಉಗ್ಗಿ ತುಪ್ಪ ಲಾಸ್ಟ್ 27ನೇ ತಾರೀಕು.
ಕಂಪಲ್ಸರಿ. ಹ್ಞೂ ಹ್ಞೂ.
ಅಲ್ಲಿಂದ ಬರ್ದನ ಮತ್ತು ಎಲ್ಲ ಜನರಿಗೆ 28ಕ್ಕೆ ಪೂರ್ತಿ ಊಟ.
ಓಹೋ.
ಹ್ಞೂ ರೀ.
ಸೊ ಭಕ್ತಾದಿಗಳು ಎಲ್ಲಿ ಎಲ್ಲಿ ಬರ್ತಾರೆ ಹಂಗಾರೆ?
ಭಕ್ತಾದಿಗಳು ಬಾರ್ ಬಾರ್ ದೂರದಿಂದ ಬರ್ತಾರೆ, ಎಲ್ಲ ತಾಲೂಕಿಂದ, ಜಿಲ್ಲೆದಿಂದ, ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ.
ಸ್ವಾಮಿಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಬೇರೆ ರಾಜ್ಯ ಕಡೆಯಿಂದ ಬರ್ತಾರೆ.
ಓಕೆ. ಹ್ಞೂ ಹ್ಞೂ.
ಹೋದ ವರ್ಷಕ್ಕಿಂತ ಈ ವರ್ಷ ದೊಡ್ಡದು ಪ್ರಮಾಣದಲ್ಲಿ ಇದು ಕಾರ್ಯಕ್ರಮ ಮಾಡ್ಲಕತ್ತೀವಿ.
ಹಮ್ಮಿಕೊಂಡಿದ್ದೀರಿ.
ಹಾಂ, ನಂಬ್ಕೊಂಡು ಎಲ್ಲರೂ ಬರ್ತಾರೆ ಸರ್.
ಹಾಂ ಹಾಂ ಹಾಂ. ಸೊ ಪ್ರತಿನಿತ್ಯ ಪ್ರಸಾದ ಏನನ್ನು ಮಾಡ್ತಿದ್ದೀರ ತಾವು?
ಸರ್, ಪ್ರತಿನಿತ್ಯ ಪ್ರಸಾದ ಅಂತಂದರೆ ಫಸ್ಟು 22ನೇ ತಾರೀಕಿನಿಂದ 27ನೇ ತಾರೀಕು ಪ್ರತಿದಿನ ಪ್ರಸಾದ ಮಾಡ್ತೇವೆ. ಅದರಲ್ಲಿ ಫಸ್ಟಿನ ದಿನ ಸಜ್ಜಕ್ಕ ಅನ್ನ ಸಾರು ಅಂತ ಮಾಡ್ತೀವಿ, ಎರಡನೇ ದಿನ ಹುಗ್ಗಿ ಮಾಡ್ತೀವಿ, ಆಮೇಲೆ ಮೂರನೇ ದಿನ ಕರಿಗಡುಬು ಅಂತ ಮಾಡ್ತೇವೆ, ಆಮೇಲೆ ನಾಲ್ಕನೇ ದಿನ ಪಾಯಸ, ಹಾಗೆ ನಿರಂತರವಾಗಿ ಜೋಳದ ಕಡುಬು, ಚಕ್ಕಲಿ, ಬೂಂದಿ, ಈಗ ಹೋಳಿಗೆ ತುಪ್ಪ ಅಂತ ಈ ಥರ ಪ್ರಸಾದಗಳು 7 ದಿನ ತನಕ ಪರ್ಯಂತರ ಮಾಡ್ತೇನೆ ಸರ್ ನಾವು.
ಹಾಂ. ಹ್ಞೂ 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 ಹ್ಞೂ. ಓ.
ಸರ್, ಇದು ಇನ್ನೊಂದೇನು, ಈ ಕಾರ್ಯಕ್ರಮ ಪುಣ್ಯಾರಾಧನೆ ಹಮ್ಮಿಕೊಳ್ಳೋದು ಅಂತ ಜನರಿಗೆ ತಿಳಿಸೋದು ಏನಂದರೆ, ಈಗಿನ ಕಾಲದಲ್ಲಿ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ಹೌದಾ?
ಹೌದು.
ಈಗ ಈ ತತ್ವಾದರ್ಶಗಳು ಮತ್ತು ತತ್ವಪದಗಳು ಈಗ ಸ್ವಾಮಿಗಳದ್ದು ಆಮೇಲೆ ಗುರುಗಳದ್ದು ಯಾರು ಅಳವಡಿಸಿಕೊಟ್ಟಿಲ್ಲ ಜೀವನದಲ್ಲಿ, ಅವ್ರು ತಿಳ್ಕೊಂತಿಲ್ಲ. ಅದೇ ಕಾರಣಕ್ಕಾಗಿ ಪುಣ್ಯಾರಾಧನೆಗಳು ಪ್ರತಿ ಜನಗಳಿಗೆ ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಇನ್ವಾಲ್ವ್ ಆದವರಿಗೆ ಇವು ಅವ್ರ ಕಾರ್ಯಗಳು, ಅವ್ರ ತತ್ವಗಳು ಮತ್ತು ಆಮೇಲೆ ಗುರುಗಳಾದಂಥ ರಂಗಲಿಂಗೇಶ್ವರರ ಕಾರ್ಯಕ್ರಮಗಳಂತೂ ಎಲ್ಲ ಜನಗಳು ತಿಳ್ಕೊಳ್ಳೋದು 16 ವರ್ಷದ ಪುಣ್ಯಾರಾಧನೆ ಹಮ್ಮಿಕೊಳ್ಳೋದಲ್ಲಿ ಪ್ರತಿದಿನ ಎಲ್ಲ ಚಟುವಟಿಕೆಗಳು ನಡೀತವೆ ಸರ್.
ಹ್ಞೂ ಹ್ಞೂ.
ಆಮೇಲೆ ಈ ಕಾರ್ಯಕ್ರಮಗಳಲ್ಲಿ ಅವರ ಆದರ್ಶಗಳನ್ನು ತಿಳಿಗೊಳಿಸೋದು, ಆಮೇಲೆ ಅವರು ನಡೆದು ಬಂದಂಥ ಹಾದಿ ಮತ್ತು ಅವ್ರದ್ದೆಲ್ಲ ಜೀವನ ಚರಿತ್ರವನ್ನು ಹೇಳಿಕೊಡೋದು ಒಂದು
ಒಟ್ಟಾರೆ ಕೂಡ್ಲೂರು ಪರಂಪರೆಯನ್ನು ತಿಳಿಸುವಂಥದ್ದು.
ಆ ಪರಂಪರೆ. ಹಾಂ ಹಾಂ
ಸೊ ಸಮಾಜಮುಖಿ ಆದಂಥ ಕಾರ್ಯಕ್ರಮಗಳು.
ಹಾಂ ಕಾರ್ಯಕ್ರಮಗಳು,
ಸೊ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ.
ಅನ್ನಪ್ರಸಾದ ಸೇವೆ ಎಲ್ಲ ಎಲ್ಲ.
ಸೊ ಬಸ್ಸಿನ ಸೌಕರ್ಯ ಹೇಗಿದೆ?
ಬಸ್ಸಿನ ಸೌಕರ್ಯ ಅಂದರೆ ನಮ್ಮ ಶಹಾಪುರ ತಾಲೂಕಲ್ಲಿ ಇಲ್ಲಿಂದ 22 ಕಿಲೋಮೀಟ್ರ ನಮಗೆ.
ಓಕೆ. ಹಾಂ
ಅಲ್ಲಿಂದ ಬಸ್ಸು ನಿರಂತರವಾಗಿ ನಾಲ್ಕು ಟೈಮ್ ಬರುತ್ತೆ.
ಹಾಂ ಹಾಂ
ಬೆಳಗ್ಗೆ 8 ಗಂಟೆಗೆ, ಆಮೇಲೆ 1 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ, ಮತ್ತು ರಾತ್ರಿ ನೈಟ್ 6 ಗಂಟೆಗೆ ಅಂತ ಟೈಮ್ ಬರುತ್ತೆ.
3 ಗಂಟೆ.
ಬಸ್ಸಿನ ಸೌಕರ್ಯ ಇದೆ ಮತ್ತು ಆಟೋಗಳಿದೆ.
ಹಾಂ ಹಾಂ.
ಇಲ್ಲಿಂದ ಗುಲ್ಬರ್ಗ ಹೈವೇ ಐತಿ ನಮಗೊಂದು 3 ಕಿಲೋಮೀಟ್ರ್. ಇಲ್ಲಿ ಬಸ್ ಸ್ಟಾಪ್ ಮಾಡುತ್ತೆ, ಗುಲ್ಬರ್ಗಲಿಂದ ಬರೋದಕ್ಕೆ ಬಸ್ ಸ್ಟಾಪ್ ಮಾಡುತ್ತೆ. ಈ ಶಾಪುರ್ಲಿಂದ ಬಸ್ಸುಗಳಿದೆ, ಆಟೋ ಇದೆ, ಎಲ್ಲ ವ್ಯವಸ್ಥೆ ಇದೆ ಬಸ್ಸಿನ ಸೌಕರ್ಯ.
ಶಾಪುರದಿಂದ ಜೇವರ್ಗಿ ಅಂತ ಬರೋದು.
ಜೇವರ್ಗಿ.
ಶ್ರೀ ಅವಧೂತ ರಂಗಲಿಂಗೇಶ್ವರರ 16ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮದ ನಿಮಿತ್ತ ಈ ಒಂದು ನಮ್ಮ ಮಠದಲ್ಲಿ ಏನಪ್ಪ ವಿಶೇಷ ಅಂದರೆ, ಎಲ್ಲ ರೀತಿಯಿಂದ ನನ್ನ ಹಿರಿಯರು ಹೇಳಿರುವಂಥ ಅದೇ ರೀತಿಯಾಗಿ ನಾವು ಒಂದು ಕ್ರೀಡಾ ಗ್ರಾಮೀಣ ಮಕ್ಕಳಲ್ಲಿ ಇವತ್ತಿನ ದಿನಗಳಲ್ಲಿ ಕ್ರೀಡಾ ಮನೋಭಾವ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಬೆಳೆಯುತ್ತಿದೆ. ಯಾಕಪ್ಪ ಅಂತಂದರೆ ಬರೀ ಶಿಕ್ಷಣ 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 ಅಂತಾರೆ. ಅವರಲ್ಲಿ ಕ್ರೀಡೆಯ ಸ್ಫೂರ್ತಿಯನ್ನು ತುಂಬಬೇಕನ್ನೋ ಒಂದು ಉದ್ದೇಶದಿಂದ ನಮ್ಮ ಮಠದ ವತಿಯಿಂದ ಒಂದು ಕ್ರೀಡಾ ಕೂಟವನ್ನು ಹಮ್ಮಿಕೊಂಡಿರುತ್ತೇವೆ. ಅದು ಏನಪ್ಪ ಅಂತಂದರೆ ಕ್ರಿಕೆಟ್ ಟೂರ್ನಮೆಂಟ್ ಅನ್ನೋದು ಕಾರ್ಯಕ್ರಮ. ಅದರಲ್ಲಿ ಎಲ್ಲ ಗ್ರಾಮೀಣ ಮಟ್ಟದ ಪ್ರತಿಭೆಗಳು, ಆಟಗಾರರು ತಮ್ಮ ಸ್ವ ಇಚ್ಛೆಯಿಂದ ಬಂದು ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಅದೇ ರೀತಿಯಿಂದ 26 ಮತ್ತು 27 ದಿನಗಳ 27ನೇ ತಾರೀಕಿನಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಆದ್ದರಿಂದ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾ ಅಭಿಮಾನಿಗಳು ಈ ನಮ್ಮ ಮಠಕ್ಕೆ ಬಂದು ತಮ್ಮ ಹೆಸರು ನೋಂದಾಯಿಸಿಕೊಂಡು, ಅದೇ ರೀತಿಯಿಂದ ಈ ಒಂದು ಕ್ರೀಡೆಯಲ್ಲಿ ಅತ್ಯಂತ ಹೆಚ್ಚು ವಿಕೆಟನ್ನು ಪಡೆದಿರ್ತಕ್ಕಂಥವ್ರಿಗೆ ಕೂಡ ವಿಶೇಷವಾದ ಬಹುಮಾನ ಇರುತ್ತದೆ. ಅದೇ ರೀತಿಯಿಂದ ಅತಿ ಹೆಚ್ಚು ಸಿಕ್ಸನ್ನು ಬಾರಿಸಿರುವಂಥ ಆಟಗಾರರಿಗೂ ಕೂಡ ವಿಶೇಷ ಪ್ರಶಸ್ತಿಯನ್ನು ನೀಡಲಾಗುವುದು. ಅದೇ ರೀತಿಯಾಗಿ ಹೆಚ್ಚಿನ ರನ್ನುಗಳನ್ನು ಗಳಿಸಿರುವಂಥ ಕ್ರೀಡೆಪಟುಗೂ ಕೂಡ ವಿಶೇಷ ಬಹುಮಾನವನ್ನು ನೀಡುವುದು. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನ ಅಂತಂದ್ಬಿಟ್ಟು ಮೂರು ಘಟ್ಟದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಈ ಒಂದು ಕಾರ್ಯಕ್ರಮ ಸತತವಾಗಿ 16 ವರ್ಷದಿಂದ ನಡೆದುಕೊಂಡು ಬಂದಿದ್ದರೂ ಕೂಡ ಈ ಒಂದು ಕೆಲವು ಈಗ 3-4 ವರ್ಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ರೀತಿಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡ್ತಾರೆ ಈಗ ನಮ್ಮ ಗ್ರಾಮದಲ್ಲಿ.
ಕ್ರಿಕೆಟ್ ಅಷ್ಟೇ ಅಲ್ಲದೆ ಬೇರೆ ಯಾವ್ಯಾವ ಚಟುವಟಿಕೆ ಕೈಗೊಂಡಿರ್ತಾರೆ?
ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಪೈಲ್ವಾನರ ಭಾರ ಎತ್ತುವ ಕಾರ್ಯಕ್ರಮ ಕೂಡ ನಮ್ಮ ಮಠದಲ್ಲಿ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಕೂಡ ಹಮ್ಮಿಕೊಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಒಂದು ಭಾರ ಎತ್ತುವ ಕಾರ್ಯಕ್ರಮವನ್ನು ನಾವು ಮಠದಲ್ಲಿ ಹಮ್ಮಿಕೊಂಡಿರ್ತೇವೆ. ಪ್ರತಿ ಗ್ರಾಮದಲ್ಲಿ ಸುತ್ತಮುತ್ತಲು ಇರತಕ್ಕಂಥ ಪೈಲ್ವಾನರು ಕೂಡ ಬಂದು ನಮ್ಮ ಮಠದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಆ ಒಂದು ದಿನಾಂಕದಂದು ಬಂದು ತಾವು ಭಾಗವಹಿಸ್ಕೋಬೋದು.
ಸೊ ಯಾವಾಗಿಂದ ಅಂದರೆ ಅವರ ಹೆಸರು ನೋಂದಾಯಿಸ್ಕೊಳ್ಳುವಂಥದ್ದು?
22ರಿಂದ ಪ್ರಾರಂಭ ರೀ. ಬಟ್ ಕಾರ್ಯಕ್ರಮ ಕೊನೆಯ ಘಟ್ಟ ಏನಿರ್ತದಲ್ಲ 27 ತಾರೀಕು, ಅವತ್ತಿನ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ ರೀ. ಯಾಕಂತ ಕೇಳ್ರಿ 28ನೇ ತಾರೀಕು.
ಸೊ ಕ್ರಿಕೆಟ್ ಆಯಿತು, ಮತ್ತು ಪೈಲ್ವಾನ್ಗಳಿಗೆ ಭಾರ ಎತ್ತುವಂಥ ಸ್ಪರ್ಧೆ ಆಯಿತು, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು,
ಹೌದು ಸರ್. ಬೇರೆ
ಸ್ಕೂಲ್ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ,
ಪ್ರಬಂಧ ಸ್ಪರ್ಧೆ, ಶಾಲಾ ವಿದ್ಯಾರ್ಥಿಗಳಿಗೆ.
ಪ್ರಬಂಧ
ಶಾಲಾ ವಿದ್ಯಾರ್ಥಿಗಳು ಪ್ರಬಂಧ ಸ್ಪರ್ಧೆ.
ಶಾಲಾ ಮಕ್ಕಳಲ್ಲಿ ಒಂದು ಬರವಣಿಗೆಯ ಒಂದು ಬರವಣಿಗೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಅವರಿಗೆ ಒಂದು ಪ್ರಬಂಧ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಪ್ರತಿ ನಮ್ಮಲ್ಲಿ ಇರ್ತಕ್ಕಂಥ 7-8 ಸ್ಕೂಲ್ಗಳಿದಾವೆ ರೀ. ಯಾವುದೇ ಸ್ಕೂಲ್ನ ಮಕ್ಕಳು ಕೂಡ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಹೆಸರು ನೋಂದಾಯಿಸ್ಕೊಂಡು ಈ ಒಂದು ಪ್ರಬಂಧ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದಂತ ತಮ್ಮಲ್ಲಿ ಈ ಮೂಲಕ ಕೇಳ್ತೀವಿ ರೀ.
ಸದ್ಗುರು ಶ್ರೀ ರಂಗಲಿಂಗೇಶ್ವರರ 16ನೇ ಪುಣ್ಯಾರಾಧನಾ ಕಾರ್ಯಕ್ರಮ ಈ ಮುಡಬೂಳ ಗ್ರಾಮದಲ್ಲಿ ನಡೆಸಿಕೊಂಡು ಬರ್ತಿದ್ವಿ ಮಠದ ಪರಂಪರೆಯಿಂದ. ಇಲ್ಲಿ ವಿಶೇಷ ಏನಂತಂದ್ರೆ ಆಯುರ್ವೇದಿಕ ಪರಂಪರೆಯನ್ನು ನಮ್ಮ ಅಪ್ಪರಾದಂಥ ತ್ರಿಶೂಲಪ್ಪ ಶರಣರು, ಮುಂದೆ ರಂಗಲಿಂಗೇಶ್ವರರು ನಮ್ಮ ಮುತ್ಯರಾದಂಥವರು, ಅವರ ಮಾರ್ಗದರ್ಶನದಲ್ಲಿ ಈಗ ತ್ರಿಶೂಲಪ್ಪ ಶರಣರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ. ಇಲ್ಲಿ ಮೊದಲು ನಮಗೆ ತಿಳಿದ ಪ್ರಕಾರ, ನಾವು ನೋಡಿದ ಪ್ರಕಾರ ಏನಂತಂದ್ರೆ, ಮುತ್ಯರು ಜೀವಂತ ಇರುವಾಗೂ ನಾವು ಅವ್ರ ಪವಾಡಗಳನ್ನ ನೋಡ್ಕೊಂಡು ಬಂದಿದ್ವಿ. ಅವರು ಏನಂತಂದ್ರೆ, ಅವರು ಲಿಂಗೈಕ್ಯ ಆದ ನಂತರನೂ ಅವ್ರ ಪವಾಡನ ನಾನು ಖುದ್ದಾಗಿ ನಾನು ನೋಡಿದ್ದು ಇದೆ. ನಮ್ಮ ಅಣ್ಣನವರ, ನಮ್ಮ ಅಣ್ಣ, ಸ್ವಂತ ಅಣ್ಣನೇ ಬೆಂಗಳೂರಲ್ಲಿ ಕೋಮದಲ್ಲಿ ಹೋಗಿರ್ತಕ್ಕಂಥ ಸ್ಥಿತಿಯಲ್ಲಿದ್ದರು. ಆವಾಗ ನಾನು ಪ್ರತಿನಿತ್ಯನೂ ಇಲ್ಲಿಗೆ ಮುತ್ಯರನ್ನ ನಂಬ್ಕೊಂಡು ಗೇಸಿಂದ ಇಲ್ಲಿಗೆ ಬರ್ತಿದ್ದೆ. ಮಠಕ್ಕೆ ಬಂದ ಗೇಸಿಂದ ಮುತ್ಯರ ಹತ್ರನೇ ಬೇಡ್ಕೊತಿದ್ದೆ ನಾನು. ಇಲ್ಲಿ ಬಂದು ಕಣ್ಣೀರು ತೆಗೆಯೋದು, ಇದು ಮಾಡೋದು, ಅದು ಮಾಡಿದಾಗ ಆ ತ್ರಿಶೂಲಪ್ಪರ ಇದರಿಂದ, ಅವರ ವಾಕ್ಯದಿಂದ ಅವರು ಈಗ ಆರಾಮಾಗುತ್ತೆ, ಇದಾಗುತ್ತೆ ತಗೋ, ಏನಾದರೂ ಒಟ್ಟಿಗೆ ಜ್ಯೂಸ್ ತಗೋತಾನ ಅದಂತೇಳಿ ಹೇಳಿದ್ರೆ, ಇಲ್ಲಿ ಅವರು ಫೋನ್ ಹಚ್ಚಿಗೆಸಿಂದ ಹೇಳಿದ ತಕ್ಷಣ ಅಲ್ಲಿ ಇಲ್ಲ, ಒಳಗೆ ಜ್ಯೂಸ್ ತೊಗೊಳಕತ್ತಿದ್ದಾನ, ಎಲ್ಲ ಊಟ ಅದು ಮಾಡ್ತಾ ಇದ್ದಾನ ಅಂತೇಳಿ ನಮ್ಗೆ ಫೋನ್ ಬಂತು. ಇದಕ್ಕಿಂತ ಮುಂಚೆ ನಮ್ಮ ಅಣ್ಣಾರಣ ಇದು ಆಂಬ್ಯುಲೆನ್ಸ್ದಾಗ ತರಮ, ಕ್ರೆಸರ್ದಾಗ ತರಮ ಅಂತೇಳಿ ಊರಲ್ಲಿ ಸುದ್ದಿ ನಡೆದಿತ್ತು. ಅಂಥವನು ಈಗ ಜೀವಂತವಾಗಿ ಇನ್ನ ಬಲಿಷ್ಠವಾಗಿದ್ದಾನೆ. ಅದಕ್ಕೆ ಈ ಮಠದ ಮುತ್ಯರ ಒಂದು ಪವಾಡನೆ ಅನ್ಬೋದು.
ಸದ್ಗುರು ರಂಗಲಿಂಗೇಶ್ವರ 16 ವರ್ಷದ ಪುಣ್ಯಸ್ಥಿತಿ ನಡೆದ. ಅವರು ಪವಾಡ ಮಾಡಿದ್ದು ನೋಡ್ಬೇಕಾದ್ರೆ ಭಾಳ ಭಾಳ ಪವಾಡ ಮಾಡ್ಯಾರ ಅವರು. ಅಳಿಗೇರಿ ತಾತನ ಬಲ್ಲಿ ಹೋಗಿ ಅವರು ಶಿಷ್ಯಗಳು ಆಗ್ಯಾರ ಅವರು. ಸೀತಣ್ಣ ಹೊಸಮನಿ ಅವರು, ಹನುಮಂತರಾಯ ಗಡೇಶ್ವರ ಅವರು. ಅವರು ಹೆಗಲ ಮೇಲೆ ಕೂಸ್ಕೊಂಡು ಬಂದಾರ ಈಗ ಗುರುವಿಗೆ. ಹೆಗಲ ಮೇಲೆ ಕೂಸ್ಕೊಂಡು ಬಂದು 3 ತಿಂಗಳು ಇಟ್ಕೊಂಡಿದ್ದಾರೆ ಅವರು. ಇಟ್ಕೊಂಡು ಗೇಸಿ ಅವರು ಪವಾಡ ಮಾಡಿ ರಂಗಲಿಂಗೇಶ್ವರ ಶರಣರು ಅದಾರ ಅವರು. ಅನುಷ್ಠಾನವನ್ನು ಮಾಡಿದ್ರು ಇಲ್ಲಿ. 21 ದಿನ ಅನ್ರಿ ಅನುಷ್ಠಾನ, 21 ಅನುಷ್ಠಾನ ಮಾಡಿದ್ರು ಅವರು. ಅವ್ರು ಕುಂತ ಜಾಡಿ ಬಿಟ್ಟು ಕಿತ್ತಲ್ರಿ ಅವರು. ಮೆರವಣಿಗೆ ಮಾಡಿ ಕರ್ಕೊಂಡು ಹೋದ್ರು ರಂಗಲಿಂಗೇಶ್ವರ ರೀ. ಅವರು ಗಳೆ ಹೊಡೆದ್ರಿ ಅವರು, ಎತ್ತಿಗೊಂದು ಬೇಗಳೆ ಬೈತಾರೆ ಅವರು. ಎತ್ತುಗಳಿಗೆ ಅಂಬ್ಲಯ್ಯ ಬೆಳ್ಳಿ ಅಂತ ಕರಿತಾರೆ ಎತ್ತುಗಳಿಗೆ ಅವರು.
ಎತ್ತು ಮಕ್ಕಂಡು ತೆಪ್ಸಿಲ್ರಿ ಅವರು. ಅದ್ರ ತರುವಂತ ಈಗ ನಮ್ಮ ಸಿರ್ಲಪ್ಪ ಶರಣರು ಅವರು ಪುತ್ರನಾದರು. ಅವ್ರು ಈ ಮಠ ಬೆಳೆಸ್ಲಕತ್ತಾರ ರೀ ಅವರು. ಹಿಂಗೆ ಒಬ್ರು ಹೊಂಟಿದ್ರು ಇಲ್ಲಿ, ನಮ್ಮ ಕೆಲಸನೇ ಆಗಿಲ್ಲ ಅಂತಂದ್ರೆ ಅವರು ಮಾನಯ ಗೌಡಿಗರ್ರಿ. ಏ ಆಗ್ತದೆ ಹೋಗ್ಲಿ ಅಂತ ಅದು ಇಲ್ಲಿ ರೋಡ ಹೈಸ್ಕೂಲ್ ದಾಟಿಲ್ಲ ಅವ್ರ ಕೆಲಸ ಆಯ್ತು ರೀ. ಸಿರ್ಲಪ್ಪ ಶರಣರು ಅವರು ಈ ಮಠ ಏನಾದ್ರು ಬೆಳೆಕತ್ತಾರೆ ಅವ್ರಿಂದ ರೀ. ಆಯ್ತು, ನಮ್ಗೆ ಎರಡು ಮಾಡಿ ಮನ್ಯಾಗ ಬಡಿಗೆ ಆದ್ರಿ ನಾಲ್ಕನೇ ತಿಳಿ ರೀ ನಡ್ದು ಬಡಿಗೆ. ಆ ಬಡಿಗೆ ಎತ್ತಿ ಕುಂದಾಗಲಿ ಏನಾಗಲ್ಲ ರೀ, ಒಂದೇಟಿಗೆ ಬಡಿಗೆ ಕುಂದಾಗಿ ಇಳಿತ್ರಿ ಅದು. ಅದು ಪರಂಪರೆ ಬಂದ ಬಡಿಗೆ ರೀ ಅದು. ಅವು ಯಾರು ಕರೆದ್ರು ನಾವು ಒಲ್ಲೆ ಅನ್ನಲ್ಲ ರೀ ಅವು. ಮೊದಲು ಪರಂಪರೆ ಬಂದ ಬಡಿಗೆ ರೀ ಅದು. ಇನ್ನಾದ್ರೂ ಅಷ್ಟೇ ಅದ ರೀ ಅದು, ಅಷ್ಟೇ ಚಾಲು ನಡೆದ್ರಿ ಅದು. ಅದು ತಿಮ್ಮಣ್ಣ ಕೈ ಮೇಲೆ ಅಂತಾರೆ ವಾದ ಬಡಿಗೆ, ಅಲ್ಲಿಂದ ಗೋಪಣ್ಣ ರೀ, ಗೋಪಣ್ಣ ಸೀತಣ್ಣ ರೀ ನಮ್ಮ ಕೈ ಮೇಲೆ ನಡೆದ್ರಿ ಅದು. ಆ ಬಡಿಗೆ ಅಂದ್ರೆ ದನಗಳಿಗೇನ್ರಿ ಒಳ್ಳೇದ ಕೆಲಸ ರೀ ಅದು. ನಮ್ಮ ಅಪ್ಪಾರು ಒಳ್ಳೇದಪ್ಪ ಅಪ್ಪ ಅಂತ ಅಂತೀರಿ ನಮ್ಮ ಅಪ್ಪಾರು. ಹ್ಞೂ ರೀ. ಈ ಮಠಕ್ಕೆ ಅಲ್ಲ ರೈತರು ನಾವು ದುಡ್ತೀರಿ ನಾವು ಈ ಮಠಕ್ಕೆ. ಇಂಥ ಶರಣ ದೊಡ್ಡ ಶರಣರು ಇತ್ತು, ಆಯ್ಸಲ್ದ ಶರಣರು ಇತ್ತು. ನೋಡಿದಂತ್ರ ಅವರು ಇಲ್ಲೇ ಇಲ್ಲೇ ದೇವರಾಗ್ಯಾರ ಅವ್ರು. ಆ ಕಡೆ ಈ ಕಡೆ ಹೋಗಿಲ್ಲ, ಇಲ್ಲಿ ಇದು ಪರಂಪರೆ ಫಲ ಒಂದು ಇಲ್ಲೇ ದೇವರಾದ್ರಿ ಅವರು. ಅವ್ರು ಎಲ್ಲರಿಗೆ ದೊಡ್ಡರಿಗೆ ಅಪ್ಪ ಅಂತಾರೆ, ಸಣ್ಣರಿಗೆ ಅಪ್ಪ ಅಂತಾರೆ ಅವರು ಶರಣರು ಅವರು. ಅವರು ಕುಂತ ಅಷ್ಟು ಬಿಟ್ಟು ಎದ್ದಿಲ್ಲ ರೀ. ಇದೇ ಹೊಲ್ದಾಗ ಇಲ್ಲಿಂದ ಅವ್ರು ಬಂದ್ಮೇಲೆ ನೀರು ಬೋರಿಂಗ್ ಬಿದ್ದು ರೀ ಇಲ್ಲಿ ಸಾಕಾಕಟ್ಟು ನೀರಾದ್ರಿ ಅವ್ರು ಇಲ್ಲಿ ಬಂದ್ಮೇಲೆ ಅವರು.
ಸೊ ಕೂಡ್ಲೂರು ಬಸವೇಶ್ವರರ ಪರಂಪರೆಯಿಂದ ತಾವು ಬಂದಿದ್ದೀರಿ.
ಹೌದು.
ಇಡೀ ಎಸ್ಪೆಷಲಿ ನಾಟಿ ವೈದ್ಯರು ಅಂತೇಳಿ.
ಹೌದು.
ಸೊ ಈಗಿನ ಒಂದು ಇಂಗ್ಲೀಷ್ ಮೆಡಿಸಿನ್ಗಿಂತನೂ ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದು ನಮ್ಮ ನಾಟಿ ವೈದ್ಯ.
ಹಾಂ.
ಸೊ ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ಕೂಡ್ಲೂರು ಬಸವಲಿಂಗೇಶ್ವರ ಸಂಪ್ರದಾಯದ ಒಂದು ರಂಗಲಿಂಗೇಶ್ವರವರ ಮೊಮ್ಮಗ ಆಗಿರ್ತಕ್ಕಂಥ ನಾನು ಕೂಡ ಈಗ ನಮ್ಮ ಚಿಕ್ಕಪ್ಪಾಜಿ ಆಗಿರ್ತಕ್ಕಂಥ ತ್ರಿಶೂಲಪ್ಪ ಶರಣರು ಅವರು ಕೂಡ ಪ್ರಾಕ್ಟೀಸ್ ಇಲ್ಲಿ ಆಯುರ್ವೇದ ಮೆಡಿಸಿನ್ಗಳನ್ನು ಯೂಸ್ ಮಾಡ್ತಿದ್ರು. ಈಗ ಹಳ್ಳಿಯ ಜನಗಳಿಗೆ ಕೆಮ್ಮು, ಜ್ವರ, ನೆಗಡಿ ಈ ಥರ ಕೆಲವೊಂದು ರೋಗಗಳಿಗೆ ಅವರು ಔಷಧಿಗಳನ್ನು ವಿತರಣೆ ಮಾಡ್ತಿದ್ರು. ಅದರಿಂದ ಎಷ್ಟೋ ಜನಕ್ಕೆ ವಾಸಿ ಕೂಡ ಆಗಿದೆ. ಸೊ ನನಗೂ ಕೂಡ ಅದೇ ಥರ ಡಾಕ್ಟ್ರ್ ಆಗಬೇಕಂತ ಒಂದು ಇದರಿಂದ ನಾನು ಕೂಡ ಆ ಆಯುರ್ವೇದಿಕ್ ಒಂದು ಶಿಕ್ಷಣ ಪದ್ಧತಿಯನ್ನು ಅಳವಡಿಸಿಕೊಂಡು ನಾನು MDಯನ್ನು ಗುಜರಾತ್ ಇನ್ಸ್ಟಿಟ್ಯೂಷನಲ್ಲಿ ಮುಗಿಸ್ಕೊಂಡು ಆಯುರ್ವೇದ ಶಿಕ್ಷಣದಲ್ಲಿ ಒಂದು ಡಾಕ್ಟರ್ ಪದವಿಯನ್ನು ಪಡೆದಿದ್ದೇನೆ. ನಾನು ಕೂಡ ಅದೇ ಥರ ಜನರಿಗೆ ಜನಸೇವಕ್ಕಾಗಿ ಔಷಧಿಗಳನ್ನು ಆ ಥರ
ಅಂದರೆ ಉಚಿತವಾಗಿ ಎಲ್ಲ ಕಾಯಿಲೆಗಳು ಸಹಿತ ಔಷಧ ಕೊಡ್ತೀರಿ?
ಉಚಿತವಾಗಿ ಕೆಲವೊಂದು ಔಷಧಿಗಳನ್ನು ಕೊಡ್ತಾ ಇದ್ದೇವೆ. ಕೆಲವು ಜ್ವರ, ಕೆಮ್ಮು, ನೆಗಡಿ ಈ ಥರ ಸಾಮಾನ್ಯ ರೋಗಗಳಿಗೆ ಆ ಥರ. ಮತ್ತು ನಮ್ಮ ಅಪ್ಪಾಜಿಯವರು ಕೂಡ ಅವರು ಜಾಸ್ತಿ ಅವರಿಗೆ ಅನುಭವ ಇರೋದರಿಂದ ಭಾಳ ಒಂದು ರೋಗಗಳನ್ನು ಹಳ್ಳಿಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ವಾಸಿ ಮಾಡುವ ಒಂದು ಅವ್ರ ಹತ್ರ ಶಕ್ತಿ ಇದೆ. ಅವ್ರ ಗುರುಗಳ ಆಶೀರ್ವಾದದಿಂದ ಅವ್ರ ಹತ್ರ ಇದೆ ಅವ್ರ. ಸೊ ಅದೇ ಥರ ನಾನು ಕೂಡ ಆಗಬೇಕಂತೇಳಿ ಆಯುರ್ವೇದ ಶಿಕ್ಷಣ ಪದ್ಧತಿಯನ್ನು ಅಳವಡಿಸ್ಕೊಂಡೆ.
ನೀ ಮಾಡೋಣ.
ತಗೊಳ್ರಿ, ನಮ್ದಾಗ್ಯದ.
ಬಾಯ್ ಕಡೆ.